ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರೀ ಫ್ರೆಂಡ್ಸ್, ಇವತ್ತಿನ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡೋಮ. ಏನಪ್ಪಾ ಸಮೀರ ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿ ಹೊಂಟ್ರಪ್ಪ ಅಂತೇಳಿ ಅನ್ಕೋ ಅನ್ಕೋತಿರ್ಬೋದು. ನಾನು ಜಡ್ಪಿಗೆ ಹೊಂಟೀನಿ. ಯಾಕಪ್ಪ ಅಂತಂದರೆ ಇವತ್ತಿ ಇವತ್ತು ಅದಕ್ಕಿಂತ ಮೊದಲು ವಿಶ್ವ ದಿನ ವಿಶ್ವ ನಾಗರಿಕರ ದಿನಾಚರಣೆ ಕಾರ್ಯಕ್ರಮ ಐತಿ. ಅದು ಎಲ್ಲಪ್ಪ ಅಂತಂದರೆ ನಮ್ದು ಜಿಲ್ಲಾ ಪಂಚಾಯತ್ ಸಭಾಂಗಣ ಅಂದ್ರೆ ಮೀಟಿಂಗ್ ಹಾಲ್ ಒಳಗೈತಿ. ಆ ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಜೈಹಿಂದ್ ಸೋಷಿಯಲ್ ಗ್ರೂಪ್, ಒಂದು ಆಟೋ ಯೂನಿಯನ್ ಗ್ರೂಪ್ ಏನದಲ್ಲ, ಆ ಒಂದು ಸಂಘಕ್ಕೆ ಇವತ್ತು ಒಂದು ಸನ್ಮಾನ ಸಮಾರಂಭ ಆ, ಕಾರ್ಯಕ್ರಮ ಐತಿ. ಮತ್ತು ವಿವಿಧ ಸಂಸ್ಥೆಗಳಿಗೂ ಕೂಡ ಒಂದು ಒಂದು ಸಮಾಜ ಸೇವೆ ಮಾಡುವಂಥ ಸಂಘ ಸಂಸ್ಥೆಗಳಿಗೆ ಇವತ್ತಿನ ದಿವಸ ಸನ್ಮಾನ ಐತಿ. ಆ ಒಂದು ಪ್ರೋ ಹಿರಿಯ ನಾಗರಿಕ ದಿನಾಚರಣೆದಂದು ಆ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳೋ ಮ- ಆ ಒಂದು ಕಾರ್ಯಕ್ರಮವನ್ನು ಮಾಡಕತ್ತಾರ. ಸೊ ಹಾಗಾಗಿ ನಾವು ಅಲ್ಲಿ ಹೊಂಟೀವಿ. ಅಲ್ಲಿ ಏನೆಲ್ಲ ನಡೀತದ ನಡೀತದ ಪ್ರೋಗ್ರಾಮ್ ಎಲ್ಲ ಹೇಗೆ ನಡೀತದ ಅನ್ನೋದನ್ನು ನಾನು ನಿಮಗೆ ಈ ಒಂದು ನನ್ನ ಬ್ಲಾಗಿಂಗ್ ಮುಖಾಂತರ ಬ್ಲಾಗಿಂಗ್ ಮುಖಾಂತರ ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ನಮ್ದು Sameer blog YouTube channel ಮತ್ತು ಜೈನ್ ಸೋಷಿಯಲ್ ಗ್ರೂಪ್ ಹಾಗೂ ಇನ್ನೊಬ್ಬರು ಇನ್ನೊಂದು ತಮನ್ನಾ ಬ್ಲಾಗ್ ಅಂತ ಹೇಳಿ ಅದಾರ, ಅವ್ರ ಪರವಾಗಿ ಎಲ್ಲರಿಗೂ ವಿಶ್ವ ನಾಗರಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬರೀ ಈಗ ಹೋಗೋಣ.
ಸರ್ಕಾರದಿಂದ ಮತ್ತು ಆ, ರಾಜ್ಯ ಸರ್ಕಾರದಿಂದ ಮೂರು ನಾಲ್ಕು ವೃದ್ಧಾಶ್ರಮಗಳು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ನಿರ್ಗತಿಕರು ಯಾರೋ ಅವ್ರಿಗೆ ನೋಡದೇ ಇರೋ ಮಕ್ಕಳು ಇಲ್ಲದೆ ಇರೋರು ಅಂತವ್ರಿಗೆ ನಾವು ಅವ್ರಿಗೆ ಊಟ ವಸತಿ ಕೊಟ್ಟು ಅವರ ಆರೋಗ್ಯವನ್ನು ಕಾಪಾಡುವಂತ ಒಂದು ಕೆಲಸವನ್ನ ನಾವು ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಇನ್ನು ಮುಂದುವರೆದು ಲಾಸ್ಟ್ ಇಯರೇ ಹಿರಿಯ ನಾಗರಿಕರಿಗೆ ಅವಶ್ಯಕತೆ ಇರುವಂತಹ ಸಾಧನ ಸಲಕರಣೆಗಳನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ವೆ ಮಾಡಿ ಮಾಹಿತಿ ಕೂಡ ತಗೊಂಡು ಹಿರಿಯ ನಾಗರಿಕರು ಈಗ ಈ ಜಿಲ್ಲೆಯಲ್ಲಿ ನಾವು ಈಗ ಆರಂಭ ಮಾಡಿದ್ದೀವಿ ಸರ್ವೆ ಮಾಡುವಂತದ್ದು. ಸರ್ವೆ ಮಾಡಿ ಯಾರಿಗೆ ಏನು ಅವಶ್ಯಕತೆ ಇದೆ, ಮಕ್ಕಳು ನೋಡ್ಲಿಲ್ಲ ಅಂತಂದ್ರೆ ಅವ್ರು ಯಾವ್ದಾದ್ರು ಆಸ್ತಿಯಲ್ಲಿ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಾದಂತಹ ಮೋಸ ಮಾಡದಲ್ಲಿ ಟೂ ತೌಸಂಡ್ ಸೆವೆನ್ ಆಕ್ಟ್ ಅಲ್ಲಿ ನೇರವಾಗಿ ಎ ಸಿ ಅವರಿಗೆ, ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ನೇರವಾಗಿ ಕಂಪ್ಲೇಂಟ್ ಮಾಡಿ ತಮಗೆ ಏನ್ ನ್ಯಾಯ ಬೇಕು ಅದನ್ನು ದೊರಕಿಸ್ಕೊಡುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ಮಧ್ಯವರ್ತಿಗಳು ಇರೋದಿಲ್ಲ, ಯಾವುದೇ ರೀತಿಯಾದಂಥ ಸಮಸ್ಯೆ ಇರಲ್ಲ. ನೇರವಾಗಿ ಅವರೇ ಬರೆದು ಅವ್ರ ಸಮಸ್ಯೆನ ಬಗೆಹರಿಸುವಂಥದ್ದು. ಮಿನಿಮಮ್ ಆ ಮಕ್ಕಳು ಸರಿಯಾಗಿ ನೋಡ್ಲಿಲ್ಲ ಅಂದ್ರೆ ಅವ್ರ ಮೇಂಟೆನೆನ್ಸ್ ಅಲ್ಲಿ ಮಿನಿಮಮ್ ಹತ್ತು ಸಾವಿರ ದುಡ್ಡನ್ನು ಕೊಟ್ಟು ಅವರಿಗೆ ನೋಡುವಂತ ಕೆಲಸವನ್ನು ಮಾಡ್ತಾರೆ. ಅಕಸ್ಮಾತ್ ನೋಡ್ಲಿಲ್ಲ ಅಂದ್ರೆ ಹತ್ತು ಸಾವಿರ ದಂಡ, ಆರು ತಿಂಗಳ ಜೈಲು ಶಿಕ್ಷೆಯನ್ನು ಕೂಡ ಎ ಸಿ ಅವರ ಆರ್ಡರ್ ಅಲ್ಲಿ ಮಾಡುವಂತ ಒಂದು ಅವಕಾಶ ಇದೆ. ಯಾವುದೇ ಹಿರಿಯ ನಾಗರಿಕರಿಗೆ ತೊಂದರೆ ಆದಲ್ಲಿ ನಮಗೆ ಸಹಾಯವಾಣಿ ಕೇಂದ್ರ ಒನ್ ಜೀರೋ ನೈನ್ ಜೀರೋ ಈ ಕೇಂದ್ರಕ್ಕೆ ನೀವೇನಾದ್ರೂ ಫ್ರೀ ಆಫ್ ಕಾಲ್ ಅಲ್ಲಿ ಕಾಲ್ ಮಾಡಿದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಸರ್ವಿಸ್ ಕೊಡುವಂತ ಒಂದು ಕೆಲಸವನ್ನ ಇಲಾಖೆಯವರು ಮತ್ತು ಸಂಘ ಸಂಸ್ಥೆಯವರ ಜೊತೆ ಸೇರಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಇವೆಲ್ಲ ಹೇಳೋದಕ್ಕಿಂತ ನಾವು ನಿಮ್ ಜೊತೆ ಇದೀವಿ, ನೀವು ನಮಗೆ ಸಹಕಾರ ನೀಡಿ, ಮಾರ್ಗದರ್ಶನ ನೀಡಿ ಅನ್ನೋದು ಒಂದು ಮೇನ್. ಆ ಹಿರಿಯ ನಾಗರಿಕರಿದ್ರೆ ಸಮಾಜ ತಾನಾಗಿಯೇ ನೀಟಾಗಿ ಒಂದು ಅವರ ಒಂದು ಅನುಭವದಲ್ಲಿ, ಅವರ ಒಂದು ಅನುಭವ ಮತ್ತು ಪರಿಪಕ್ವತೆಯಲ್ಲಿ ನಾವು ಮುನ್ನಡಿಬೇಕಂದ್ರೆ ನಿಮ್ಮದೇ ಆದಂತ ಒಂದು ಮಾರ್ಗದರ್ಶನ, ನಿಮ್ಮದೇ ಆದಂತ ಒಂದು ನಮ್ಮ ಜೊತೆಯಲ್ಲಿರುವಂತ ಒಂದು ಏನ್ ಕೆಲಸ ಇದೆಯಲ್ಲ ಅದು ಮಾಡಿದ್ರೆ ಅಂದ್ರೆ ಆ ಈ ವೃದ್ಧಾಶ್ರಮಗಳಾಗಿರ್ಬೋದು, ಬೇರೆ ತೊಂದರೆಗಳು ಇದಾವಲ್ಲ, ಇವು ಯಾವ ಬರೋದಿಲ್ಲ.
ಆ, ಇಲಾಖೆ ಹಿರಿಯ ನಾಗರಿಕರ ಜೊತೆ ಇದೆ, ಜೊತೆಲಿ ಇರುತ್ತೆ. ಏನೇ ಸಮಸ್ಯೆಗಳು ಬಂದ್ರು ನಾವು ನೀವು ಸೇರಿ, ಯಾಕಂದ್ರೆ ಇಲಾಖೆ ಜೊತೆಗೆ ಸಮಾಜನೂ ಸೇರ್ಬೇಕು.
ನೆರವೇರ್ತಾ ಇದೆ. ಹಿರಿಯರ ಕೊಡುಗೆಗಳು ಅಮೂಲ್ಯವಾದವುಗಳು. ಹಿರಿಯರ ಕೊಡುಗೆಗಳನ್ನ.
ಅನ್ಸೂಯರವರೇ, ಕಾರ್ಯಕ್ರಮಕ್ಕೆ ಆಗಮಿಸಿದ ಕೇಂದ್ರ ಬಿಂದುಗಳಾದ ಹಿರಿಯ ನಾಗರಿಕರೇ, ವಿಕಲಚೇತನರೇ, ಎಲ್ಲರಿಗೂ ಸಾಮಾನ್ಯವಾಗಿ ನಮಗೆ ಸಮಾಜದಲ್ಲಿ ಕಾಣಿಸ್ತಕ್ಕಂಥ ಸಂಗತಿ ತಮಗೆಲ್ಲ ತಿಳಿದ ಹಾಗೆ ನಾವು ಮನೆ ಮನೆಗಳಲ್ಲಿ ನೋಡ್ತಾ ಇದ್ದೀವಿ. ಸಮಯಕ್ಕೆ ಊಟ ಸಿಗಲ್ಲ, ನೀರು ಸಿಗಲ್ಲ, ಆರೋಗ್ಯ ಕೆಟ್ಟಾಗ ದವಾಖಾನೆಗೂ ಕರ್ಕೊಂಡು ಹೋಗಲ್ಲ. ಯಾವ ತಾಯಿ ತಂದೆ ಆ ಮಗನನ್ನು ಅಥವಾ ಮಗಳನ್ನು ಕೂಸಿದ್ದಾಗ ಕೂಸಿಗೆ ಜ್ವರ ಬಂದಾಗ ರಾತ್ರಿ ಇಡೀ ನಿದ್ದೆಗೆಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಡಾಕ್ಟರ್ ದವಾಖಾನೆಯಲ್ಲಿ ಕಾಯ್ದು ಕೂತರು. ಅದೇ ತಂದೆ ತಾಯಿ ರಾತ್ರಿ ಆರೋಗ್ಯ ಸರಿ ಇಲ್ಲದಾಗ ಕೆಮ್ಮಿದ್ರೂ ಸಹ ಮಕ್ಕಳಿಗೆ ಬೇಜಾರಾಗ್ತದೆ. ಇದು ನಾವು ನೀವು ನೋಡಿದಂಥವ್ರು, ನಾವು ಸಮಾಜವನ್ನು ಹೊರತು ಪಡೆದವರಲ್ಲ, ತಾವು ಅಲ್ಲ. ವಿಕಲಚೇತನರು ಕೂಡ ಅದೇ ಸಮಸ್ಯೆ.
ಹಾಗಾಗಿ ನಾವು ಸಮಾಜದಲ್ಲಿ ಬಸವಣ್ಣರನ್ನು ಪೂಜಿಸ್ತೇವೆ, ಆರಾಧಿಸ್ತೇವೆ, ಅಂಬೇಡ್ಕರರನ್ನು ಫಾಲೋ ಮಾಡ್ತೇವೆ. ಮತ್ತು ಅದೇ ರೀತಿ ವಿಕಲಚೇತನರನ್ನ, ವಿಕಲಚೇತನರು, ಚೇತನರು ಎಂಬ ಶಬ್ದದಲ್ಲಿ ಅದು ಯಾಕೆ ಅಳವಡಿಸಿದ್ರು ಅನ್ನೋದು ಕೂಡ ನಾವು ವಿಚಾರ ಮಾಡಬೇಕಾಗ್ತದೆ. ಅವ್ರಿಗೆ ಬೇರೆ ಶಬ್ದ ವಿಚಾರ ಅಳವಡಿಕೆ ಮಾಡಿಲ್ಲ. ವಿಕಲಚೇತನರು ಅಂದ್ರೆ ಅಂದ್ರೆ ಅವ್ರ ಹತ್ರ ಚೇತನ ಇದೆ, ಚೈತನ್ಯ ಇದೆ, ನಮ್ಮ ಹಾಗೆ ಜೀವನ ಮಾಡಬಲ್ಲರು. ಅವರಿಗೆ ಈಗ ಎಲ್ಲ ಇಲಾಖೆಗಳ ನೇಮಕಾತಿಯಲ್ಲೂ ಕೂಡ ಆ ರಿಸರ್ವೇಶನ್ ಕೊಟ್ಟಿದ್ದಾರೆ, ಅದರ ಲಾಭವನ್ನು ಕೂಡ ಪಡಿತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಎಲ್ಲ ಇಲ್ಲಿ ಸೇರಿದ್ದೀವಿ. ನಾವು ಕೂಡ ಭಾಷಣವನ್ನು ಕೊಟ್ಟು ನಮ್ಮ ತಂದೆ ತಾಯಿಯನ್ನು ನಿರ್ಲಕ್ಷ್ಯ ಮಾಡಬಾರದು, ಅವರನ್ನು ನೋಡ್ಕೊಳ್ಬೇಕು, ಅವರನ್ನು ಸರಿಯಾಗಿ ನೋಡ್ಕೊಳ್ಬೇಕು. ಅದು ಮೋಕ್ಷ ಅಂತಿದ್ರು ನಮ್ಮ ಹಿರಿಯರು. ಆ ಮೋಕ್ಷ ಪಡಿಬೇಕಾದ್ರೆ ಅದು ಮಾಡಬೇಕು. ನರಕಕ್ಕೆ ಹೋಗ್ಬೇಕಾದ್ರೆ ಕಾನೂನಲ್ಲೂ ಇದೆ, ದೇವರಲ್ಲೂ ಇದೆ, ಹೋಗ್ತದೆ ಅದು, ಒಯ್ತದೆ ಅದು, ಎಲ್ಲಿ ಒಯ್ಬೇಕು ಅಲ್ಲಿ ಒಯ್ತದೆ. ಹಾಗಾಗಿ ತಮ್ಮೆಲ್ಲರಿಗೂ ದೇವರು ಶಕ್ತಿ ಕೊಡಲಿ, ತಾವು ಸ್ವಾವಲಂಬಿಯಾಗಿ ಬದುಕುವುದು, ಇಲಾಖೆಗಳು ತಮ್ಮನ್ನು ಸ್ಪಂದಿಸಲಿ ಅಂತ ನಾನು ಅವರಲ್ಲಿ.
ದಯವಿಟ್ಟು ಡಾಕ್ಟರ್ ಅಪ್ಪ ಸಾಹೇಬ್ ಇನಾಮದಾರ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ, ದಯವಿಟ್ಟು ವೇದಿಕೆಗೆ ಬರಲಿಕ್ಕೆ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಡಾಕ್ಟರ್ ಅಪ್ಪ ಸಾಹೇಬ್ ಇನಾಮದಾರ್ ಅವರಿಗೆ ತಮ್ಮೆಲ್ಲರ ಪ್ರೀತಿ ಪೂರ್ವಕ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಗುಲಾಬಿಯನ್ನ ನೀಡಿ ಡಾಕ್ಟರ್ ಅಪ್ಪ ಸಾಹೇಬ್ ಇನಾಮದಾರ್ ಅವರಿಗೆ ಅಭಿನಂದಿಸ್ತಾ ಇದ್ದೇವೆ.
ಅಕ್ಟೋಬರ್ ಒಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಆಚರಣೆ ನಿಮಿತ್ತವಾಗಿ ಇವತ್ತಿನ ದಿವಸ ಈ ಒಂದು ಸಭಾಮಂಟಪದಲ್ಲಿ ಸಭೆಯಲ್ಲಿ ಅಧ್ಯಕ್ಷರಾಗಿ ಇದ್ದಂಥ ನಮ್ಮ ಜಿಲ್ಲಾ ಪಂಚಾಯಿತಿಯ ಯೋಜನಾಧಿಕಾರಿಗಳಾದಂಥ ನಿಂಗಪ್ಪ ಗೋಟೆ ಅವರೇ ಹಾಗೂ ಇಲ್ಲಿ ಉದ್ಘಾಟಕರಾಗಿ ಬಂದಂಥ ನ್ಯಾಯ ಅವರಿಗೆ ಅವರೇ ಹಾಗೂ ಮತ್ತು ಈಗ ಯುವಕರು ಅನ್ಬೋದು ಇವ್ರದ್ದೇನಂತ, ಈಗ ನಾವು ಹಿರಿಯರು ಮಾರ್ಗದರ್ಶನದ ಪ್ರಕಾರ ಈಗಿನ ಯುವಕರೇನ ಅಧಿಕಾರಿಗಳು ಅದಾರ, ಆ ಅಧಿಕಾರಿಗಳಲ್ಲಿ ಇಲ್ಲ ಇಲ್ಲ ಅವ್ರಿಗೆ ಅಷ್ಟು ಇದೂ ಇಲ್ಲ. ಒಂದು ನ್ಯಾಯ ಇದ್ದಾಗ ನಾವ್ಯಾಕೆ ಇರಬಾರ್ದು, ನಾವ್ಯಾಕೆ ನೂರು ವರ್ಷ ಇರಬಾರ್ದು? ಆ ನೂರು ವರ್ಷ ಇರಲೇಬೇಕು, ನಮ್ಮ ಗುರಿ ಮುಟ್ಟುವರೆಗೆ ನಾವು ಹೋರಾಟ ಮಾಡಲೇಬೇಕು, ಆ ರೀತಿ ಇರ್ಬೇಕಂತ ಹೇಳಿ ತಮ್ಮ ಎಲ್ಲರಿಗೆ ಕಳಕಳಿ ವಿನಂತಿ ಮಾಡ್ಕೊತ ನಾನು ಮಾತುಗಳ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹಿರಿಯ ನಾಗರಿಕರಾಗಿ ಅಮೂಲ್ಯವಾದ ಸೇವೆಯನ್ನ ನೌಕರ ವರ್ಗದವರಿಗೆ, ಸಮಾಜಕ್ಕೆ ಸಲ್ಲಿಸಿರ್ತಕ್ಕಂಥ ಹಿರಿಯ ಗೌರವಾನ್ವಿತ ನಾಗರಿಕರಿಗೆ ಇಲ್ಲಿ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವು ವೇದಿಕೆ ಮೇಲೆ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಪ್ರಥಮದಲ್ಲಿ ಶ್ರೀ ಎಸ್ ಎನ್ ಬಿರಾದಾರ್ ಸಿಂದಗಿ ಅವರು. ದಯವಿಟ್ಟು.
ಇಲ್ಲ, ನಾವ್ಯಾಕೆ ಇರಬಾರ್ದು? ನಾವ್ಯಾಕೆ ನೂರು ವರ್ಷ ಇರಬಾರ್ದು? ಆ ನೂರು ವರ್ಷ ಇರಲೇಬೇಕು. ನಮ್ಮ ಗುರಿ ಮುಟ್ಟುವರೆಗೆ ನಾವು ಹೋರಾಟ ಮಾಡಲೇಬೇಕು. ಆ ರೀತಿ ಇರ್ಬೇಕಂತ ಹೇಳಿ ತಮ್ಮ ಎಲ್ಲರಿಗೆ ಕಳಕಳಿ ವಿನಂತಿ ಮಾಡೋದು ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರಾದಂತ ಫಿರೋಜ್ ಮುಲ್ಲಾ ಅವ್ರು ಇಲ್ಲಿ ಬರ್ಬೇಕು, ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಫಿರೋಜ್ ಮುಲ್ಲಾ, ಫಿರೋಜ್ ಮುಲ್ಲಾ ತಗೊಂಡಿದಾರ. ಹಾಗೆ ಹಿರಿಯ ನಾಗರಿಕರು ಕೂಡ ತಗೋತಾ ಇದಾರ. ಅದಕ್ಕ ಈ ಒಂದು ಸೇವೆ ತುಂಬಾ ಒಂದು ಶ್ಲಾಘನೀಯವಾದಂತ ಸೇವೆ ಇದು, ತುಂಬಾ ಒಂದು ಶ್ಲಾಘನೀಯವಾದಂತ. ಈಗ ಹಿರಿಯ ನಾಗರಿಕರು ಏನು ಊಟ ಮಾಡ್ಕೊಂತೀರಲ್ಲ, ಊಟ ಮಾಡ್ಕೊಂಡ ನಂತರ ಇಲ್ಲೇ ಹೊರಗಡೆ ಆಟೋ ಇದಾವ್, ದಯವಿಟ್ಟು ಅವರ ಸೇವೆಯನ್ನ ಸದುಪಯೋಗ ಪಡಿಸ್ಕೋಬೇಕಂತ ನಾ ಎಲ್ಲರಲ್ಲಿ ಕೈ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ ಮುಖ ನನ್ ಮೂಲಕ ಎಲ್ಲಾ ಹಿರಿಯ ನಾಗರಿಕರು ನಾಗರಿಕರ ದಿನಾಚರಣೆಗೆ
ಸರ್.
ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನ ತಗೋರಿ, ಸಾವಕಾಶವಾಗಿ ಊಟ ಮಾಡ್ರಿ.
ಹಲೋ ಫ್ರೆಂಡ್ಸ್, ನಾ ಮಾಡಿದ ಈ ಒಂದು ವಿಶ್ವ ನಾಗರಿಕ ದಿನಾಚರಣೆಯ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಒಂದು ಕಾಮೆಂಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ನಿಮ್ಮ ಚಾನಲ್ಗೆ Sameer_Vlog ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ. ಇದೇ ರೀತಿ ಮತ್ತೊಂದು ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ ಆ್ಯಂಡ್ ಗುಡ್ ನೈಟ್.